ಎಲ್ಲ ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳೇ, ಇವತ್ತು ಬಿಹಾರದೊಳಗ ಭಾರತೀಯ ಜನತಾ ಪಕ್ಷದ ಮೈತ್ರಿಕೂಟ ಸುಮಾರು ಎರಡು ನೂರ ಇಪ್ಪತ್ತೆರಡು ಕ್ಷೇ ಸುಮಾರು ಒಂದು ನೂರ ಎರಡು ನೂರ ಇಪ್ಪತ್ತು ಎಷ್ಟೈತೆ ಟೋಟಲ್, ಈಗ ಎರಡು ನೂರ ಮೂರು ಕ್ಷೇತ್ರದೊಳಗ ಮುನ್ನಡೆಯನ್ನು ಸಾಧಿಸಿ ಹೀನಾಯವಾಗಿ ಆ ಘಟಬಂಧನ ಸೋಲನ್ನು ಅನುಭವಿಸೈತಿ. ಇವತ್ತು ರಾಹುಲ್ ಗಾಂಧಿ ಅವರು ದೇಶದೊಳಗೆ ಹೇಳ್ತಿದ್ರು ಮತ ಚೋರಿ ಮತ ಚೋರಿ ಅಂತ. ಪ್ರತಿ ಊರೂರಿಗೆ ಭಾರತೀಯ ಜನತಾ ಪಕ್ಷದವರು ಮತದಾರರ ಯಾದಿಯಲ್ಲಿ ಕೊಟ್ಟಿ ಮಾಡ್ತಾರ, ಹಿಂಗ ಗೆಲ್ತಾರ ಅಂತ ಹೇಳಿಕೆ ಕೊಟ್ಟುವಂತ ಬರ್ತಿದ್ರು. ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಚುನಾವಣಾ ಆಯೋಗದವರು ಈ ಬಾರಿ ಬಿಹಾರದೊಳಗ ಒಂದು ಮಾದರಿಯ ಒಂದು ಮತಪತ್ರವನ್ನ ತಯಾರು ಮಾಡಿದ್ರು. ಯಾವ್ಯಾವ ಪಕ್ಷದವ್ರು ಅದಿರಿ ನೀವೆಲ್ಲರೂ ಕೂಡ ಹೋಗಿ ಮತ ಈ ಸಲ ಮತದಾರರ ಯಾದಿಯನ್ನು ತಯಾರು ಮಾಡ್ರಿ ಅಂತ ಹೇಳಿ ಒಂದು ಮಾಡೆಲ್ ಮತದಾರರ ಯಾದಿಯನ್ನ ಬಿಹಾರದೊಳಗ ಮತದಾರರ ಯಾದಿ ತಯಾರಾಯ್ತು. ಮತ ಚೋರಿ ಅಂತ ಹೇಳಿದ ನಂತರ ಬಂದಿರತಕ್ಕಂತ ಮೊಟ್ಟ ಮೊದಲನೆಯ ಚುನಾವಣೆ ಇದು. ಪಾರದರ್ಶಕ ಮತದಾರರ ಪಟ್ಟಿ ಬಿಹಾರದೊಳಗೆ ತಯಾರಾಗಿತ್ತು. ಇದ್ರೊಳಗೆ ನಾವು ಗೆಲ್ತೀವಂತ ರಾಹುಲ್ ಗಾಂಧಿ ಅವರು ತಿಳ್ಕೊಂಡಿದ್ರು. ರಾಹುಲ್ ಗಾಂಧಿ ಅವರಿಗೆ ಈ ಚುನಾವಣೆಯೊಳಗೆ ಎಷ್ಟು ಮಂದಿ ಆರಿಸಿ ಬಂದಾರ ಅಂದ್ರೆ ಕೇವಲ ನಾಲ್ಕೇ ನಾಲ್ಕು ಜನರು ಕಾಂಗ್ರೆಸ್ನಿಂದ ಆರಿಸಿ ಬಂದಾರ. ಸುಮಾರು ಎರಡು ನೂರಕ್ಕೂ ಹೆಚ್ಚು ಸೀಟು ಭಾರತೀಯ ಜನತಾ ಪಕ್ಷದಿಂದ ಆರಿಸಿ ಬಂದೈತಿ. ರಾಹುಲ್ ಗಾಂಧಿ ಅವರಿಗೆ ಇವತ್ತ ಮುಖಕ್ಕೆ ಮಂಗಳಾರತಿ ಆಗೈತೆ. ಯಾಕಂದ್ರೆ ಮತ ಚೋರಿ ಮತ ಚೋರಿ ಅಂತ ಹೇಳ್ತಿದ್ರು. ಮತದಾರರ ನಿಜವಾದ ತೀರ್ಪನ್ನ ಬಿಹಾರದೊಳಗೆ ಕೊಟ್ಟಾರ ಅಂತಕ್ಕಂಥದ್ದು ಈ ತೀರ್ಪಿನಿಂದ ಇವತ್ತು ತಿಳಿದು ಬರ್ತೈತಿ. ಇನ್ನು ಮೇಲೆ ರಾಹುಲ್ ಗಾಂಧಿ ಅವರ ಆ ಮಾತನ್ನ ಹೇಳ್ಬೇಕಾದ್ರೆ ನಾಚಿಕೆ ಬರ್ಬೇಕು ಅವ್ರಿಗೆ. ಕರ್ನಾಟಕದೊಳಗ ಕಾಂಗ್ರೆಸ್ ಗೌರ್ಮೆಂಟ್ ಐತಿ, ಕರ್ನಾಟಕದೊಳಗ ಮೋಸ ನಡೆದೈತಿ ಮೋಸ ನಡೆದೈತಿ ಅಂತಾರೆ. ಮೋಸ ನಡೆದ್ರ ಖರ್ಗೆ ಅವ್ರ ಮಗ ಹೆಂಗ್ ಬಂದ್ರು, ಖರ್ಗೆ ಅವ್ರ ಅಳಿಯ ಹೆಂಗ್ ಬಂದ್ರು, ಕರ್ನಾಟಕದೊಳಗೆ ಸಿದ್ದರಾಮಯ್ಯನ ಸರ್ಕಾರ ಹೆಂಗ್ ಬಂತ ಅನ್ನುವಂಥದ್ದಕ್ಕೆ ಅವ್ರ ಬಳಿ ಉತ್ತರಿಲ್ಲ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಚೀಮಾರಿ ಹಾಕೈತೆ ಅವ್ರಿಗೆ. ಮತ ಚೋರಿ ಅಂತ ಹೇಳ್ತೀರಿ, ಮತ ಚೋರಿ ಅಂತ ಹೇಳೋದಾದ್ರೆ ನೀವು ಅಫಿಡವಿಟ್ ಕೊಡ್ರಿ, ಎಲ್ಲಿ ಮತ ತಪ್ಪಾಗೈತೆ ಅನ್ನುವಂಥದ್ದು ಅಧಿಕೃತ ನೀವು ಕೋರ್ಟಿಗೆ ಮಾಹಿತಿ ಕೊಡ್ರಿ ಅಂತ ಕೇಳಿದ್ರ ಇಲ್ಲಿಂದ ಹೇಳ್ದ ಕೇಳಿದ ರಾಹುಲ್ ಗಾಂಧಿ ಅವರು ಓಡಿ ಹೋದ್ರು. ಒಂದು ಸುಳ್ಳನ್ನ ಬಹಳ ಸಾರಿ ಹೇಳಿದ್ರೆ ಅದು ಸತ್ಯ ಆಗತ್ತೆ ಅನ್ನುವಂಥದ್ದು ಕಾಂಗ್ರೆಸ್ನವ್ರ ಉದ್ದೇಶ. ನಲವತ್ತು ಪರ್ಸೆಂಟ್ ಕಮಿಷನ್ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳಿ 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 ಸಾವಿರ ಸಲ ಸುಳ್ಳು ಹೇಳಿ ಕರ್ನಾಟಕದೊಳಗೆ ಆಡಳಿತಕ್ಕೆ ಬಂದ್ರು. ಅದೇ ರೀತಿ ಮತ ಚೋರಿ ಮತ ಚೋರಿ ಮತ ಚೋರಿ ಅನ್ಕೊಂತ ನರೇಂದ್ರ ಮೋದಿ ಅವರು ಮೋಸ ಮಾಡ್ಯಾರ ಅನ್ನುವಂಥದ್ದನ್ನ ಹೇಳಿ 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 ಗೆಲ್ಲಬೇಕನ್ನುವಂತ ವಿಚಾರದೊಳಗೆ ಮತ ಚೋರಿ ಅಂತ ಹೇಳ್ಕೊಂತ ಹೊಂಟಾರ. ಮತ ಚೋರಿಯ ಪರಿಣಾಮ ಏನಾಗೈತಿ ಅನ್ನುವಂಥದ್ದನ್ನ ಇವತ್ತ ಬಿಹಾರದ ಚುನಾವಣೆ ರಾಜ್ಯದ ದೇಶದ ಜನರಿಗೆ ತೋರಿಸ್ಕೊಟ್ಟೈತಿ ಅಂತಕ್ಕಂಥದ್ದನ್ನ ರಾಹುಲ್ ಗಾಂಧಿ ಅವರು ತಿಳಿದುಕೊಳ್ಬೇಕು. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿ ಅವರು ಹೇಳ್ತಾರ, ಅಚ್ಚೇ ದಿನ ಯಾವಾಗ ಬರ್ತೈತಿ, ಅಚ್ಚೇ ದಿನ ಯಾವಾಗ ಬರ್ತೈತಿ ಅಂತಾರ. ಅಚ್ಚೇ ದಿನ ಬರಬೇಕಾದದ್ದು ಕಾಂಗ್ರೆಸ್ ಪಕ್ಷಕ್ಕಲ್ಲ, ಅಚ್ಚೇ ದಿನ ಬರಬೇಕಾದದ್ದು ಮತದಾರರಿಗೆ. ಇಡೀ ದೇಶದ ಜನ ಭಾರಿ ಬಹುಮತದಲ್ಲಿ ಕಾಂಗ್ರೆಸ್ ಅನ್ನ ಹೀನಾಯವಾಗಿ ಸೋಲಿಸಿ ಭಾರತೀಯ ಜನತಾ ಪಕ್ಷವನ್ನ ಅದ್ಭುತ ರೀತಿಯಲ್ಲಿ ಆರಿಸ್ತಾರಕತೈತಿ. ಇದೇ ಬ- ಅಚ್ಚೇ ದಿನ. ಅಚ್ಚೇ ದಿನ ಏನಂತಂದ್ರೆ ಮತದಾರರು ನಿರ್ಣಯ ಕೊಡ್ತಕ್ಕಂಥ ತೀರ್ಪಿಗೆ ನಾವು ಅಚ್ಚೇ ದಿನ ಅಂತ ಕರಿಬೇಕು. ಉತ್ತರ ಭಾರತದಲ್ಲಿ ಸಾಮಾನ್ಯವಾಗಿ ನಡೆದ ಎಲ್ಲ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಹೀನಾಯವಾಗಿ ಸೋಲನ್ನು ಅನುಭವಿಸೈತಿ. ಕಳೆದ ವರ್ಷ ಮಹಾರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆ ಆಗಿರ್ಬೋದು, ದಿಲ್ಲಿ ಅಂತ ಚುನಾವಣೆ ಆಗಿರ್ಬೋದು. ಆ ಈಗ ರ- ಉತ್ತರ ಉತ್ತರ ಭಾರತದಲ್ಲಿ ಕೇವಲ ಒಂದು ಎರಡು ರಾಜ್ಯದೊಳಗಿಲ್ಲ, ಆಂಧ್ರ ಪ್ರದೇಶದಾಗ ಒಂದ್ ಕಡೆ ಐತಿ, ಉತ್ತರ ಜಾರ್ಖಂಡದೊಳಗೆ ಒಂದ್ ಎರಡು ಮೂರು ರಾಜ್ಯ ಬಿಟ್ರ ಈ ದೇಶದೊಳಗ ಕಾಂಗ್ರೆಸ್ ಸರ್ವನಾಶ ಆಗೈತಿ ಅನ್ನುವಂಥದ್ದು. ಇಷ್ಟಾಗಿನೂ ಕೂಡ ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿ ಅವರ ಬಗ್ಗೆ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾ ಅಧಿಕಾರಕ್ಕೆ ಬರುವ ಕನಸನ್ನು ಕಾಣ್ತಾರ. ಅಧಿಕಾರ ಬರುವ ಕನಸಿಗೆ ಇವತ್ತ ಜನರು ತಕ್ಕ ಉತ್ತರ ಕೊಟ್ಟಾರ ಅನ್ನುವಂಥದ್ದು. ಈ ದೇಶದೊಳಗೆ ಹಿಂದೂ ಧರ್ಮ ಉಳಿಬೇಕು, ಹಿಂದೂ ಧರ್ಮ ಉಳಿದ್ರೆ ಈ ದೇಶ ಉಳಿತೈತಿ. ಏನಾದ್ರೂ ಮಾಡಿ ಹಿಂದೂ ಧರ್ಮವನ್ನ ತಳ್ಳಿ ಹಾಕ್ಬೇಕಂತ ಹೇಳಿ ಧರ್ಮ ಒಡೆಯುವ ಕೆಲಸವನ್ನ ಇಡೀ ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅವರು ಇಲ್ಲಿ ಕರ್ನಾಟಕದಾಗ ಸಿದ್ದರಾಮಯ್ಯನವರು ಮಾಡ್ತಾರೆ. ಲಿಂಗಾಯತ ಧರ್ಮವನ್ನು ಹೊಡೆದ್ರು, ಹಿಂದೂ ಧರ್ಮಕ್ಕೆ ಅವಹೇಳನ ಆಗುವಂತ ರೀತಿಯಲ್ಲಿ ಅವರು ತಮ್ಮ ಕ್ರಮಗಳನ್ನು ಮಾಡ್ತಾರೆ.
ನಮ್ಮ ಪಕ್ಷದ ಹಿರಿಯರಾದಂಥ ಶಿವಾನಂದ ಮಠದವರು ಅವರಿಗೆ, ಮತ್ತೆ ಹಟ್ಟಿಮನಿ ಅವರಿಗೆ, ಶ್ರೀಶೈಲ್ ಘಾಟಿ ಅವರಿಗೆ.
ನಿನ್ನೆ ದಿಲ್ಲಿಯೊಳಗ ಕಾರ್ ಬಾಂಬ್ ಸ್ಫೋಟ ಆಯ್ತು. ಕಾರ್ ಬಾಂಬ್ನಲ್ಲಿ ಸ್ಫೋಟ ಆಗಿರ್ತಕ್ಕಂತ ಹಿಂದಿರ್ತಕ್ಕಂಥ ವ್ಯಕ್ತಿಗಳು ಯಾರಂದ್ರೆ ದಡ್ರು, ರೈತರು ಅಲ್ಲ. ಅಲ್ಲಿರ್ತಕ್ಕಂಥವ್ರು ಸಾಕಷ್ಟು ವಿದ್ಯಾಭ್ಯಾಸ ಮಾಡ್ಕೊಂಡವ್ರು, ಡಾಕ್ಟರ್ಸ್ ಗುಂಪು. ಆ ಡಾಕ್ಟರ್ಸ್ ಗುಂಪು ಕೂಡಿ ಮೂವತ್ತು ಕಾರುಗಳನ್ನು ಖರೀದಿ ಮಾಡ್ಯಾರ. ಆ ಮೂವತ್ತು ಕಾರುಗಳಿಂದ ಶ್ರೀರಾಮ ಮಂದಿರದಂತ ಪ್ರಮುಖ ಸ್ಥಳಗಳಲ್ಲಿ ಅವನು ಸ್ಫೋಟಿಸುವ ಮೂಲಕ ನಮ್ಮ ಹಿಂದುತ್ವಕ್ಕೆ ದೊಡ್ಡ ಹೊಡೆತ ಕೊಡ್ಬೇಕನ್ನುವಂತ ಸ್ಥಿತಿಯಲ್ಲಿ ಇವತ್ತ ದೇಶದೊಳಗೈತಿ. ಭಾರತೀಯ ಜನತಾ ಪಕ್ಷ ಏನಾದ್ರೂ ಈ ದೇಶದೊಳಗೆ ಅಧಿಕಾರ ಇಲ್ಲ ಅಂತಂದ್ರೆ ಇಲ್ಲಿ ಜನರಿಗೆ ದೊಡ್ಡ ಪೆಟ್ಟ ಐತಿ ಅನ್ನುವಂಥದ್ದನ್ನು ಸಾರ್ವಜನಿಕರು ನಿಜವಾಗ್ಲೂ ತಿಳಿದುಕೊಳ್ಬೇಕು. ಅಂತ ಪರಿಸ್ಥಿತಿ ಇಸ್ರೇಲಕ್ಕೆ ಏನು ಬಂದೈತಿಲ್ಲ, ಅಂತ ಪರಿಸ್ಥಿತಿ ಹಿಂದೆಲ್ಲ ನಾಳೆ ಭಾರತ ದೇಶಕ್ಕೆ ಬಂದರೂ ಬರ್ಬೋದು. ಅದಕ್ಕೆ ಹಿಂದುತ್ವ ಗಟ್ಟಿ ಆಗ್ಬೇಕು, ಇಲ್ಲಿರ್ತಕ್ಕಂಥ ದೇಶಭಕ್ತಿ ಇರಬೇಕು. ಆರ್ ಎಸ್ ಎಸ್ ಅಂತವ್ರನ್ನ ಟೀಕಾ ಮಾಡ್ತಾರ. ಆರ್ ಎಸ್ ಎಸ್ ಅಂತಂದ್ರ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ದೇಶಕ್ಕಾಗಿ ಹೋರಾಡ್ತಕ್ಕಂಥ ಸಂಘ. ಅಂತ ಸಂಘವನ್ನ ಇವತ್ತ ಇಲ್ಲಾಗಿಸಿ ಅದನ್ನ ಬ್ಯಾನ್ ಮಾಡುವಂತ ಸ್ಥಿತಿಯಲ್ಲಿ ಇವ್ರು ಅದಾರ. ಅದಕ್ಕೆ ಜನರು ಈ ರೀತಿ ತೀರ್ಪು ಕೊಟ್ರೆ ಇನ್ಮೇಲಾದ್ರೂ ನೀವು ಶಾಣ್ಯರಾಗಿ ಮೋದಿ ಅವ್ರನ್ನ ಟೀಕಾ ಮಾಡೋದು ಬಿಡ್ರಿ. ಮೋದಿ ಅವರಿಗೆ ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಅವ್ರಿಗೆ ಇರ್ತಕ್ಕಂಥ ನಾವು ನೀವೆಲ್ಲರೂ ಅವ್ರಿಗೆ ಮಕ್ಕಳು. ಆ ರೀತಿ ಆಡಳಿತವನ್ನು ಇವತ್ತ ನರೇಂದ್ರ ಮೋದಿ ಅವ್ರು ಕೊಡಕತ್ತಾರ. ಇವತ್ತ ವಿಜಯೋತ್ಸವ ನಾವ್ ಯಾಕೆ ಆಚರಿಸಕತ್ತೀವಿ ಅಂತಂದ್ರೆ ಜನರಿಗೆಲ್ಲ ತಿಳಿಲಿ ಅಂತಕ್ಕಂಥ ವಿಚಾರಕ್ಕೆ. ಇವತ್ತು ಬಿಹಾರದ ಚುನಾವಣೆಯಲ್ಲಿ ಭಾರಿ ಬಹುಮತದಿಂದ ಆರಿಸಿ ಬಂದು ಕೇವಲ ನಾಲ್ಕೇ ನಾಲ್ಕು ಸೀಟ್ಗಳಿಗೆ ಕಾಂಗ್ರೆಸ್ ಸಂತೃಪ್ತಿ ಪಟ್ಕೊಂಡೈತಿ. ಅಲ್ಲಿ ಗಠಬಂಧನದ ಚೀಫ್ ಮಿನಿಸ್ಟರ್ ಅಭ್ಯರ್ಥಿರು ಕೂಡ ಹಿಂದದಾರ, ಇನ್ನೂ ಅವ್ರು ಕ್ಲಿಯರ್ ಆಗಿಲ್ಲ, ಎರಡ್ ಮೂರು ಸಾವಿರ ಹಿಂದದಾರ. ಯಾರನ್ನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಯಾರೋ ಗಠಬಂಧನದೊಳಗ ಆ ವ್ಯಕ್ತಿನೇ ಆರಿಸಿ ಬರಕ್ ಇನ್ನೂ ಸಾಧ್ಯ ಆಗಿಲ್ಲ. ಇವತ್ತಾದ್ರೂ ಇನ್ನೂ ನಡೆದೈತೆ ಅವ್ರದ್ದು. ಕಾಂಗ್ರೆಸ್ ಅಲ್ಲೇ ಆ ಹಿಂದದರ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿನ ಅಲ್ಲಿ ಮುಂದದಾರ ಅನ್ನುವಂಥದ್ದು. ಈ ಈ ವಿಜಯೋತ್ಸವದೊಳಗೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ.
ಈಗಾಗಲೇ ಶಿವಾನಂದ ಮಠದವರು ಹೇಳ್ಯಾರ, ಎನ್ ಡಿ ಎ ಬಿಹಾರದೊಳಗ ಚುನಾವಣಾ ನಡೆಯೋದಕ್ಕಿಂತ ಮೊದಲ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, ಕೇಂದ್ರ ಸರ್ಕಾರ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರು. ಮತದಾನವನ್ನ ಕಳ್ಳತನ ಮಾಡಬೇಕಾಗಿದ್ರ ನರೇಂದ್ರ ಮೋದಿ ಅವರು ಬಿಹಾರದ ಆರ್ ಜೆ ಡಿ ತೆಲಂಗಾಣದ ಪಕ್ಷವನ್ನ ವಿಲೀನ ಮಾಡಿಕೊಂಡು ಅಧಿಕಾರಕ್ಕೆ ಬರೋ ವ್ಯವಸ್ಥೆ ಇದ್ದಿಲ್ಲ. ಅದನ್ನಾದ್ರೂ ಸಾಮಾನ್ಯ ಜ್ಞಾನ ಇದ್ದವರು ಅದನ್ನ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕರ್ನಾಟಕದೊಳಗ, ಜಾರ್ಖಂಡದೊಳಗ, ತೆಲಂಗಾಣದೊಳಗ ಕಾಂಗ್ರೆಸ್ ಸರ್ಕಾರ ಬಂದೈತಿ. ಅವಾಗ ಯಾಕೆ ಮತಗಳತನ ಆಗ್ಲಿಲ್ಲ? ನೀವೆಲ್ಲ ಸುಳ್ಳು ಹೇಳೋದನ್ನ ಬಿಡಬೇಕು. ಇವತ್ತು ದೇಶದ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಬಹಳ ಸಲ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಮತಗಳ್ಳತನದಿಂದ ಅಧಿಕಾರಕ್ಕೆ ಬರಕತ್ತಾರ ಅಂತ ಹೇಳಿ. ಹಾಗಾದ್ರೆ ಇಲ್ಲೇ ಬಿಹಾರದ ಜನರಿಗೆ ಸುಳ್ಳು ಹೇಳಕ್ ಹೋದ್ರೆ ಮತಗಳತನ ಮಾಡಕತ್ತಾರ, ಮತಗಳತನ ಮಾಡಕತ್ತಾರ ಬಿಜೆಪಿ ಅವ್ರು ಅಂತ ಹೇಳಿ. ಆದ್ರೆ ಬಿಹಾರದ ಜನ ಅರ್ಥ ಮಾಡ್ಕೊಂಡ್ರು ಏನು ಅಂತಂದ್ರೆ, ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳಕತ್ತಾರ. ಅದಕ್ಕೆ ಅವ್ರ ಹೇ ಮಾಡಿ ತೋರಿಸಿದ್ರು, ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳಿ ಬಿಹಾರದೊಳಗ ರಾಹುಲ್ ಗಾಂಧಿ ಅವರಿಗೆ ಮಖಕ್ಕೆ ಬಡದಂಗ್ ಬಡದು ಭಾರತೀಯ ಜನತಾ ಪಕ್ಷತ್ವದ ನೇತೃತ್ವದ ಒಂದು ಬಹುಮತಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ರಾಜ್ಯ ಇದ್ರ ಅದು ಈಗ ಬಿಹಾರ ರಾಜ್ಯ. ಈಗಾಗಲೇ ಕಾಂಗ್ರೆಸ್ ಹಲವಾರು ರಾಜ್ಯಗಳನ್ನ ಕಳ್ಕೊಂಡು ದೇಶದಲ್ಲಿ ಅಧಿಕಾರ ಇಲ್ದನ ಹುಚ್ಚುತ್ತರಕರ ಮಾತಾಡ್ತಕ್ಕಂಥ ವ್ಯವಸ್ಥೆ ಪ್ರಾರಂಭ ಆಗೈತಿ. ಕರ್ನಾಟಕದೊಳಗ ದಿವಸ ಭಾರತೀಯ ಜನತಾ ಪಕ್ಷದ ನೇತೃತ್ವದೊಳಗ ಹೋರಾಟವನ್ನ ಮಾಡಬೇಕು. ಯಾಕೆ ಹೋರಾಟ ಮಾಡಬೇಕು ದಿವಸ ಅಂತಂದ್ರೆ ಅಭಿವೃದ್ಧಿ ಕೆಲಸ ಇಲ್ಲ, ಸುಮ್ ಸುಮ್ನ ಏನಾರ ಮಾತಾಡಿ ಹೊಲಸೆಬ್ಸುವಂತ ಕೆಲಸ ಮಾಡಕತ್ತಾರೆ. ಹಾಗಾದ್ರೆ ಕಾಂಗ್ರೆಸ್ನವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹಿಂದ ರಾಮೇಶ್ವರ ಕಫೆ ಅಂತಕ್ಕಂಥ ಬೆಂಗಳೂರೊಳಗ ಬಾಂಬ್ ಬ್ಲಾಸ್ಟ್ ಮಾಡಿದ್ರು. ಕಾರವಾರದಾಗ ರಿಕ್ಷಾದೊಳಗ ಬಾಂಬ್ ಬ್ಲಾಸ್ಟ್ ಮಾಡಿದ್ರು. ಅವಾಗ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರು, ಅವರೆಲ್ಲ ನಮ್ಮ ಬ್ರದರ್ಸ್, ಅವರೆಲ್ಲ ನಮ್ಮ ಸಹೋದರರು ಅಂತ ಹೇಳಿದ್ರು. ಹಾಗಾದ್ರೆ ಮೊನ್ನೆ ಪರಪ್ಪನ ಆಗ್ರಹ ಕೇಂದ್ರ ಕಾರಾಗೃಹದೊಳಗ ರೇಪ್ ಮಾಡಿ ಬಹಳಷ್ಟು ಹೆಣ್ಣು ಮಕ್ಕಳ ಜೀವವನ್ನ ತೆಗೆದುಕೊಂಡಿರ್ತಕ್ಕಂಥ ಉಮೇಶ್ ರೆಡ್ಡಿ ಅವರಿಗೆ, ಆಮೇಲೆ ಈ ದೇಶವನ್ನು ದೇಶದಲ್ಲಿ ಬಾಂಬ್ ಹಾಕಿ ಸಾಯಿ ಹೊಡಿತಕ್ಕಂಥ ಉಗ್ರವಾದಿಗಳಿಗೆ ವಿಶೇಷ ಸವಲತ್ತನ್ನ ಕೊಟ್ರಿ. ಹಾಗಾದ್ರೆ ಬಾಂಬ್ ಬ್ಲಾಸ್ಟ್ ಮಾಡ್ತಕ್ಕಂಥವ್ರು ನಿಮ್ಮ ಬ್ರದರ್ಸ್, ಹಾಗಾದ್ರೆ ರೇಪಿಸ್ಟ್ ಅಂತಕ್ಕಂಥವ್ರು ಯಾರು ಅನ್ನೋದನ್ನ ನೀವು ಹೇಳ್ಬೇಕಾಗತ್ತೆ.
ಭಾರತೀಯ ಜನತಾ ಪಾರ್ಟಿಗೆ, ಕಳಕಪ್ಪ ಜಿ ಬಂಡಿ ಅವರಿಗೆ, ಭಾರತ್ ಮಾತಾ ಕಿ. ಇವತ್ತಿನ ದಿವಸ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಬಿಹಾರದ ಮತದಾರ ಬಾಂಧವರು ಅಭೂತಪೂರ್ವ ಗೆಲುವನ್ನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಜಿ ಅವರಿಗೆ ಅಭಿನಂದನೆಯನ್ನ ಮತ್ತು ಬಿಹಾರದಲ್ಲಿ ಚುನಾಯಿತರಾಗಿರ್ತಕ್ಕಂಥ ಎಲ್ಲ ನಮ್ಮ ಅಭ್ಯರ್ಥಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥ ಈ ಒಂದು ವಿಜಯೋತ್ಸವ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿ ಯುವ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕರಣ್ ಬಂಡಿ ಅವರೇ, ದಿವಸ ತಮ್ಗೆಲ್ಲ ಗೊತ್ತಿರುವಂಗ ಬಿಹಾರದ ಚುನಾವಣೆಯಲ್ಲಿ ಇವತ್ತು ಅಭೂತಪೂರ್ವ ಏನು ಚುನಾವಣೋತ್ತರ ಸಮೀಕ್ಷೆಗಳು ಹೇಳಿದ್ದು, ಆ ಸಮೀಕ್ಷೆಗಳಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಬಿಹಾರದೊಳಗ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟಕ್ಕ ಇವತ್ತೇನು ಗೆಲುವನ್ನು ಕೊಡ್ತಾ ಇದ್ದಾರೆ. ಈ ಗೆಲುವು ಮುಂದಿನ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ಎಲ್ಲ ಚುನಾವಣೆಗೂ ಕೂಡ ದಿಕ್ಸೂಚಿ ಆಗುತ್ತಾ ಅಂತಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರ ಈ ದೇಶ ಇವತ್ತ ಸುಭಿಕ್ಷವಾಗಿರ್ಬೇಕು, ಈ ದೇಶದಲ್ಲಿ ನಾವೆಲ್ಲ ಭದ್ರತೆಯಿಂದ ಬದುಕಬೇಕಂದ್ರೆ ನಮ್ಗೆ ನರೇಂದ್ರ ಮೋದಿಜಿ ಅವರಂತ ನಾಯಕತ್ವ ಬೇಕೇ ಬೇಕು. ಆ ಹಿನ್ನೆಲೆ ಒಳಗೆ ಇವತ್ತು ಈ ದೇಶದ ಜನ ತೀರ್ಮಾನವನ್ನು ಮಾಡಿದ್ದಾರೆ. ಇವತ್ತೇನು ನರೇಂದ್ರ ಮೋದಿ ಅವರಿಗೆ ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಅದೇ ರೀತಿ ಬೆಂಬಲವನ್ನ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದೊಳಗೆ ಈ ದೇಶದಲ್ಲಿ ಜನ ಮುಂದೆ ಮುಂದೆ ಕೊಡ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಈ ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸ್ತಕ್ಕಂಥ ಸರ್ಕಾರ ಏನು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತೇನು ನೂರ ಮೂವತ್ತಾರು ಸೀಟ್ಗಳನ್ನ ಏನು ಗೆದ್ದಿರ್ತಕ್ಕಂಥ ಈ ಸರ್ಕಾರ ಇವತ್ತು ಏನು ಮಾಡಕತ್ತೈತಿ ಅನ್ನೋ ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಪ್ರತಿ ದಿವಸ ಈ ಸರ್ಕಾರದ ತಪ್ಪುಗಳನ್ನ ಭಾರತೀಯ ಜನತಾ ಪಾರ್ಟಿ ನಾವು ಇವತ್ತೇನು ಜನರಿಗೆ ತೋರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ರೈತರು ಈ ರಾಜ್ಯದಲ್ಲಿ ಸಂಕಷ್ಟದಲ್ಲಿದ್ದಾರೆ. ಇವತ್ತ ಕಷ್ಟಪಟ್ಟು ಗೋವಿನ ಜೋಳವನ್ನು ಬೆಳೆದಿರ್ತಕ್ಕಂಥ ರೈತರಿಗೆ ಇವತ್ತು ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾಲ್ಕು ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರೆ ಈ ರಾಜ್ಯದಲ್ಲಿ ಇನ್ನೂ ಕೂಡ ಒಂದೇ ಒಂದು ಖರೀದಿ ಕೇಂದ್ರ ಸ್ಟಾರ್ಟ್ ಆಗಿ ಆ ಗೋವಿನ ಜೋಳವನ್ನು ಖರೀದಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಆಗಿಲ್ಲ. ಇವತ್ತು ಉಳ್ಳಾಗಡ್ಡಿ ಬೆಳೆದಿರ್ತಕ್ಕಂಥ ರೈತರು ಇವತ್ತು ರಸ್ತೆಗೆ ಸುರುವಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಈ ರಾಜ್ಯದೊಳಗೆ ನಡೆದೈತಿ.
ಆ ಹಿನ್ನೆಲೆ ಒಳಗ ಕಬ್ಬು ಬೆಳೆಗಾರರ ಪರಿಸ್ಥಿತಿ ಏನಾಗೈತೆ ಅನ್ನೋದನ್ನ ನಾವು ದಿನಾ ಟಿವಿ ಒಳಗೆ ನೋಡ್ತಾ ಇದ್ದೇವೆ. ಇವತ್ತು ಸುಮಾರು ಐವತ್ತರವತ್ತು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸ ಈ ರೈತರಿಂದ ಇವತ್ತು ಈ ರೈತರಿಗೆ ತೊಂದರೆ ಆಗಕತ್ತೈತಿ. ಅದಕ್ಕ ಈ ಒಂದು ಅನೇಕ ಸು ಸುಮ್ ಸುಮ್ಮನೆ ಅನೇಕ ಕಾರಣಗಳನ್ನಿಟ್ಟು ರೇಷನ್ ಕಾರ್ಡ್ಗಳನ್ನು ಕೂಡ ಬಂದ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈ ರಾಜ್ಯ ಸರ್ಕಾರದವರು ಮಾಡಕತ್ತಾರ. ಅದಕ್ಕೆ ಎಲ್ಲ ಏನು ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಕತ್ತೀರಿ. ಇವತ್ತಾಗಲೇ ಎರಡೂವರೆ ವರ್ಷ ಆಗೈತಿ, ಇನ್ನ ದಿನಗಳು ಬಹಳ ಇಲ್ಲ. ಅದಕ್ಕೆ ಮುಂದೆ ನೀವೇನು ಅಧಿಕಾರದ ಒಂದು ಇವತ್ತು ಮತದಲ್ಲಿ ಯಾವ ಇವತ್ತು ಇಂಥ ಕೆಟ್ಟ ಕಾರ್ಯಗಳನ್ನು ಮಾಡಕತ್ತೀರಿ, ಮುಂದೆ ನಿಮಗೆ ಜನ ತಕ್ಕ ಪಾಠ ಕಲಿಸ್ತಾರ ಅಂತಕೊಂಡು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಿಹಾರದ ಜನ ಇವತ್ತು ಅಭಿವೃದ್ಧಿಯ ಪರವಾಗಿ, ಇವತ್ತು ಬಡವರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರವನ್ನ ಇವತ್ತು ಮತ್ತೆ ಚುನಾವಣೆ ಚುನಾವಣೆಯಲ್ಲಿ ಅತ್ಯಂತ ಜಯಭೇರಿಯನ್ನು ಪಡೆಯೋದ್ರ ಮೂಲಕ ಮತ್ತೆ ನಮ್ಮ ಸರ್ಕಾರಕ್ಕೆ ಮತ್ತೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಇನ್ನು ಯಾವುದೇ ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಯಾವುದೇ ಚುನಾವಣೆಗಳಿರ್ಬೋದು, ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನ ಈ ರಾಜ್ಯದ ಜನ, ಈ ದೇಶದ ಜನ ಕೊಡ್ತಾರ ಅಂತಕೊಂಡು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಿಹಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಮತವನ್ನು ಹಾಕಿರ್ತಕ್ಕಂಥ ಎಲ್ಲ ಮತದಾರರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಿ, ಈ ಒಂದು ಗೆಲ್ ಗೆಲುವಿಗೆ ಕಾರಣೀಕರ್ತರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರಿಗೆ ಮತ್ತು ನಿತೀಶ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಒಂದು ವಿಜಯೋತ್ಸವದಲ್ಲಿ ನಮಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ
ಭಾರತೀಯ ಜನತಾ ಪಕ್ಷಕ್ಕೆ, ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ವಿಜಯ ಯಡಿಯೂರಪ್ಪನವರಿಗೆ, ಯಡಿಯೂರಪ್ಪಣ್ಣ ಬಂಡಿ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಮತ್ತೊಬ್ಬ ಬಂತ, ಮತ್ತೊಬ್ಬ ಬಂತ.